ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಮತ್ತು ಪ್ರಣಿ ಇಬ್ಬರು ಒಟ್ಟಾಗಿ ಪಪ್ಪ ಅಮ್ಮನ ಆ್ಯನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಎಲ್ಲ ಅರೇಂಜ್ಮೆಂಟ್ಸನ್ನು ಮಾಡಿರ್ತಾರೆ. ಹಾಗೆ ಎಲ್ಲ ಅರೇಂಜ್ಮೆಂಟ್ ಆದಮೇಲೆ ವೇದ ಮತ್ತು ಪ್ರಣಿ ಇಬ್ಬರು ಕೂಡ ಅಮ್ಮ ಪಪ್ಪನ ಕಣ್ಣನ್ನು ಮುಚ್ಚಿಕೊಂಡು ಹಾಗೆ ಅಲ್ಲಿಗೆ ಬರ್ತಾರೆ. ಬಂದು ಪಪ್ಪ ಅಮ್ಮನ ಕಣ್ಣನ್ನು ಬಿಟ್ಟಾಗ ವೇದ ಅಮ್ಮ ಪಪ್ಪಗೆ ತುಂಬಾ ಖುಷಿಯಾಗುತ್ತೆ. ನಂತರ ವೇದ ಪಪ್ಪ ಹೇಳ್ತಾರೆ, ಯಾಕಮ್ಮ ವೇದ ಇಷ್ಟೊಂದು ಖರ್ಚು ಮಾಡಿ ಇಷ್ಟೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ಯಾ? ಈ ವಯಸ್ಸಿನಲ್ಲಿ ನಮಗೆ ಇದೆಲ್ಲ ಬೇಕಿತ್ತ ವೇದ? ಸುಮ್ಮನೆ ಹಣ ಖರ್ಚಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಪಪ್ಪ ಇದರಲ್ಲಿ ನಂದೇನೂ ಇಲ್ಲ, ಇದರಲ್ಲಿ ಜಾಸ್ತಿ ಭಾಗ ಹಾಕಿದ್ದು ಪ್ರಣಿ, ಹಾಗಾಗಿ ನೀವು thanks ಏನೇ ಹೇಳೋದಿದ್ರು ಪ್ರಣಿಗೆ ಹೇಳಿ ಅಂತ ಹೇಳಿದಾಗ thanks welcome ಅಂತ ಹೇಳಿ ಕತೆಗೆ ಹೇಳ್ತಾ ಇದ್ದಾರೆ. ನೀವು ಸುಮ್ಮನೆ ಕೇಕ್ ಕಟ್ ಮಾಡ್ತೀರಾ ಇಲ್ಲ ರಿಬ್ಬನ್ ಏನಾದರೂ ಕಟ್ ಮಾಡಲಿಕ್ಕೆ ಉಂಟಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಚಿಕ್ಕಮ್ಮ ಬೇರೆ ಏನೂ ಇಲ್ಲ, ಇವಾಗ ಕೇಕ್ ಕಟ್ ಮಾಡೋದೆ ಅಂತ ಹೇಳಿದಾಗ ಪಾಪ ಅಮ್ಮ ಕೇಕ್ ಕಟ್ ಮಾಡಿ ಅಂತ ಹೇಳಿದಾಗ ವೇದ ಅಮ್ಮ ಹೇಳ್ತಾರೆ, ರೀ ನೀವೇ ಕಟ್ ಮಾಡಿ, ನಾನು ಸುಮ್ಮನೆ ನೋಡ್ತೀನಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಇಲ್ಲ ಉಮಾ ನೀನೇ ಈ ಕೇಕನ್ನು ಕಟ್ ಮಾಡಬೇಕು ಅಂತ ಹೇಳಿ ಇಬ್ಬರು ಮಾತಾಡ್ತಾ ಇರಬೇಕಾದ್ರೆ ದೇವಕಿ ಮತ್ತೆ ಹೇಳ್ತಾಳೆ, ಮತ್ತೆ ಶುರು ಮಾಡ್ಕೊಂಡ್ರ ನಿಮ್ಮ ಕತೆ, ಸುಮ್ಮನೆ ಯಾರಾದರೂ ಒಬ್ಬರು ಕಟ್ ಮಾಡಿ, ನಿಮಗೆ ಆಗೋದಿಲ್ವಾ, ಚಾಕು ಕೊಡಿ ನಾನು ಕಟ್ ಮಾಡ್ತೀನಿ, ನೀವು ಸುಮ್ಮನೆ ಸೈಡ್ಗೆ ನಿಂತ್ಕೊಳ್ಳಿ ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ದೇವಕಿ ನಿನಗೆ ಕಟ್ ಮಾಡಬೇಕು ಅಂತ ಹೇಳಿ ನಾವು ಚಾಕು ತಗೊಂಡು ಬಂದಿದ್ದಲ್ಲ, ನನ್ನ ಮಗಳು ಇಷ್ಟೊಂದು ಅರೇಂಜ್ ಮಾಡಿದ್ದು ಅಲ್ಲ, ಏನು ಬೇಕಾಗಿಲ್ಲ ನಾವೇ ಕಟ್ ಮಾಡ್ತೀವಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ಪಪ್ಪ ಇಬ್ಬರು ಒಟ್ಟಾಗಿ ಕಟ್ ಮಾಡಿ ಅಂತ ಹೇಳಿದಾಗ ಆಯ್ತು ಸರಿ ಅಂತ ಹೇಳಿ ವೇದ ಅಮ್ಮ ಮತ್ತು ಪಪ್ಪ ಇಬ್ಬರು ಒಟ್ಟಾಗಿ ಕೇಕನ್ನು ಕಟ್ ಮಾಡಿ ಎಲ್ರಿಗೂ ತಿನ್ನಿಸ್ತಾರೆ. ನಂತರ ಸೌಂದರ್ಯ ಹೇಳ್ತಾಳೆ, ವೇದ ಇಷ್ಟೊಂದು ಅರೇಂಜ್ಮೆಂಟ್ಸ್ ಮಾಡಿದ್ಯಾ, ಹಾಡು ಡಾನ್ಸ್ ಎಲ್ಲ ಇಲ್ಲ ಅಂತ ಹೇಳಿದರೆ ಹೇಗೆ ಅಂತ ಹೇಳಿದಾಗ ಅಲ್ಲಿ ಬಂದಿರುವ ಜನರು ಕೂಡ ಹಾಗೆ ಹೇಳ್ತಾರೆ, ಹೌದು ವೇದ ನೀನು ಡಾನ್ಸ್ ಮಾಡಲೇಬೇಕು, ನಿನ್ನ ಡಾನ್ಸನ್ನು ನಾವು ಎಲ್ಲರೂ ಕೂಡ ನೋಡಲೇಬೇಕು ಅಂತ ಹೇಳಿದಾಗ ಮತ್ತೆ ಸೌಂದರ್ಯ ಹೇಳ್ತಾಳೆ, ಹೌದು ವೇದ ನನ್ನ ಮಗು ನೀನು ಮಾಡಿದ ಡಾನ್ಸನ್ನು ನೋಡಲೇಬೇಕು ಅಂತ ಹೇಳಿ ನನಗೆ ಹಠ ಮಾಡ್ತಾ ಇದೆ, ನನಗದೆಲ್ಲ ಗೊತ್ತಿಲ್ಲ, ನೀನು ಡಾನ್ಸ್ ಮಾಡಲೇಬೇಕು ಅಂತ ಹೇಳಿದಾಗ ವೇದ ಮತ್ತು ಪ್ರಣಿ ಹಾಗೂ ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಸಖತ್ತಾಗಿ ಡಾನ್ಸ್ ಮಾಡ್ತಾರೆ. ನಂತರ ಎಲ್ಲರೂ ಕೂಡ ಮಾತಾಡ್ತಾ ಇರಬೇಕಾದ್ರೆ ವೇದ ಅಲ್ಲಿ ನಿಂತ್ಕೊಂಡಾಗ ಪ್ರಣಿ ಬರ್ತಾನೆ. ಪ್ರಣಿ ಹತ್ರ ವೇದ ಕೇಳ್ತಾಳೆ, ಪ್ರಣಿ ನಿಜ ಹೇಳು, ನೀನು ಹಣನ ಹೇಗೆ ಹೊಂದಾಣಿಕೆ ಮಾಡಿದೆ? ನನಗೆ ಫಸ್ಟ್ ಹಣ ಕೊಟ್ಟಿದ್ದು ಅಲ್ಲದೆ ಅದು ಸಾಕಾಗಿಲ್ಲ ಅಂತ ಹೇಳಿ ಮತ್ತೆ ನೀನು ಕೊಟ್ಟಿದ್ಯಲ್ಲ, ಎಲ್ಲಿಂದ ಹಣ ಬಂತು ನಿಜ ಹೇಳು, ನಮ್ಮ ದೇವ್ರ ಗುಟ್ಟು ನಮಗೆ ಗೊತ್ತಿಲ್ವಾ, ನೀನು ಯಾವ ಪಾರ್ಟ್ ಟೈಮ್ ಜಾಬು ಮಾಡ್ತಾ ಇಲ್ಲ ಅಂತ ಹೇಳಿ ನನಗೆ ಸರಿಯಾಗಿ ಗೊತ್ತು ಪ್ರಣಿ, ಸುಳ್ಳಂತೂ ಹೇಳಬೇಡ, ನಿಜ ಹೇಳು ಅಂತ ಹೇಳಿದಾಗ ಪ್ರಣಿ ಹೇಳ್ತಾನೆ, ಅಕ್ಕ ನಾನು ನಿಜನೇ ಹೇಳ್ತಾ ಇದ್ದೀನಿ, ಅಷ್ಟಕ್ಕೂ ನಾನು ಎಷ್ಟು ಹಣ ಕೊಟ್ಟಿದ್ದೀನಿ, ಉಳಿದಿದ್ದ ಹಣನ ನೀನೇ ತಾನೇ ಹಾಕಿದ್ದು, ಇದರಲ್ಲಿ ನಂದೇನಿದೆ ಅಂತ ಹೇಳಿದಾಗ ಪ್ರಣಿ ಸುಮ್ಮನೆ ಮಾತನ್ನು ತಿರುಗಿಸ್ಬೇಡ, ನನಗೆ ನಿಜ ಗೊತ್ತಾಗಲೇಬೇಕು, ನೀನು ಪಾರ್ಟ್ ಟೈಮ್ ಜಾಬ್ ಮಾಡಿದ್ದಲ್ಲ ಅಂದಮೇಲೆ ಹಣ ಹೇಗೆ ಬಂತು ಹೇಳು ಅಂತ ಹೇಳಿದಾಗ ಪ್ರಣಿ ಹೇಳ್ತಾನೆ, ಹ್ಞೂ ಅಕ್ಕ ನನಗೆ ಸುಳ್ಳು ಹೇಳಲಿಕ್ಕೆ ಬರುವುದಿಲ್ಲ ನಿಜ, ಆದರೆ ನಾನು ಸತ್ಯ ಹೇಳಿದ್ದನ್ನು ನೀನು ಒಪ್ಕೊಳ್ಬೇಕು, ಹಾಗೆ ನನಗೆ ನೀನು ಬೈಬಾರ್ದು ಆಮೇಲೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಓ ಹಾಗಾದರೆ ನೀನು ಸುಳ್ಳು ಹೇಳಿದ್ದು ನಿಜ ಅಂತ ಆಯಿತು, ನಿಜ ಹೇಳು, ಬೇಗ ಹೇಳು, ನಾನು ಏನು ಹೇಳುದಿಲ್ಲ ಅಂತ ಹೇಳಿದಾಗ ಪ್ರಣಿ ಹೇಳ್ತಾನೆ, ಹೂ ಅಕ್ಕ, ಈ ಹಣ ನಂದಲ್ಲ, ನಾನು ಯಾವ ಪಾರ್ಟ್ ಟೈಮ್ ಜಾಬು ಮಾಡ್ತಾ ಇಲ್ಲ, ಆದರೆ ಈ ಹಣ ಕೊಟ್ಟಿದ್ದು ಯಾರು ಅಂತ ಹೇಳಿದರೆ ವಿಕ್ರಮ್ ಅಂತ ಹೇಳಿ ಭಯದಿಂದ ಪಟ್ಟಂತ ಹೇಳಿಬಿಡ್ತಾನೆ. ಆವಾಗ ವೇದನಿಗೆ ವಿಕ್ರಮ್ ಹೆಸರು ಕೇಳಿದ ತಕ್ಷಣ ತುಂಬಾ ಶಾಕ್ ಆಗುತ್ತೆ. ಏನೋ ಹೇಳ್ತಿದ್ಯಾ ಪ್ರಣಿ ನೀನು, ವಿಕ್ರಮ್ ಹೆಸರು ಇಲ್ಲಿ ಇವಾಗ ಯಾಕೆ, ಸುಮ್ಮನೆ ಅವನು ಕೊಟ್ಟಿದ್ದು ಹಣ ಅಂತ ಹೇಳಿ ಸುಮ್ಮನೆ ನನಗೆ ಸುಳ್ಳು ಹೇಳಬೇಡ, ನೀನು ನಿಜ ಹೇಳು ಅಂತ ಹೇಳಿದಾಗ, ಹ್ಞೂ ಅಕ್ಕ, ನಾನು ನಿಜನೇ ಹೇಳ್ತಾ ಇದ್ದೀನಿ, ನಿನಗೆ ಕೆಲವೊಮ್ಮೆ ಸುಳ್ಳು ಯಾವುದು ಸತ್ಯ ಯಾವುದು ಅಂತ ಹೇಳಿ ನಿನಗೆ ಅರ್ಥನೇ ಆಗುವುದಿಲ್ಲ. ಇವಾಗ ನೋಡು, ನಾನು ನಿಜ ಹೇಳ್ತಾ ಇದ್ರು ಕೂಡ ನೀನು ಅದನ್ನು ನಂಬುವ ಸ್ಥಿತಿಯಲ್ಲಿ ಇಲ್ಲ. ಆ ದಿನ ವಿಕ್ರಮಣ್ಣ ಯಾವುದೋ ರೌಡಿಗಳನ್ನು ಹೊಡೆದು ಅಂಗಡಿಯಲ್ಲಿ ಸಾಮಾನೆಲ್ಲ ಚೆಲ್ಲಪಿಲ್ಲಿ ಆಯಿತು ಅಂತ ಹೇಳಿ ನೀನು ವಿಕ್ರಮಣ್ಣನ ತುಂಬ ಬೈದಿದ್ದೀಯ ಅಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಪ್ರಣಿ, ಇದನ್ನೆಲ್ಲ ನಿನ್ಗೆ ಯಾರು ಹೇಳಿದ್ದು ಕೇಳಿದಾಗ ನನಗೆ ವಿಕ್ರಮಣ್ಣನೇ ಹೇಳಿದ್ದು. ಆದರೆ ವಿಕ್ರಮಣ್ಣ ಆ ರೌಡಿಗಳಿಗೆ ಯಾಕೆ ಹೊಡೆದ, ಆ ರೌಡಿಗಳು ಅಲ್ಲಿಗೆ ಯಾಕೆ ಬಂದರು, ಯಾರಿಂದ ವಿಕ್ರಮಣ್ಣ ಅವರಿಗೆಲ್ಲ ಹೊಡೆದ್ರು ಅನ್ನೋ ಸತ್ಯ ನಿನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನೋ ಹೇಳ್ತಿದ್ಯಾ ಪ್ರಣಿ, ವಿಕ್ರಮ್ನ ರೌಡಿಗಳು ಅಲ್ಲಿಗೆ ಯಾಕೆ ಬಂದರು, ವಿಕ್ರಮ್ ಯಾಕೆ ಆ ರೌಡಿಗಳಿಗೂ ಹೊಡೆದ, ಯಾರಿಂದ ಹೊಡೆದ, ಬೇಗ ಹೇಳು ಅಂತ ಹೇಳಿದಾಗ ಪ್ರಣಿ ಹೇಳ್ತಾನೆ, ನನ್ನಿಂದನೇ ಆ ರೌಡಿಗಳಿಗೆ ವಿಕ್ರಮ್ ಹೊಡೆದಿರೋದು. ಅವತ್ತು ನಾನು ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ ನೀರು ಕುಡಿಬೇಕು ಅಂತ ಹೇಳಿ ಅಂಗಡಿಯಿಂದ ಬಾಟಲ್ ತಗೊಂಡು ನೀರು ಕುಡಿಬೇಕಾದ್ರೆ ರೌಡಿಗಳು ಆ ಬಾಟಲ್ ತಗೊಂಡು ನನಗೆ ತುಂಬಾ ಸತಾಯಿಸ್ತಿದ್ರು, ತುಂಬಾ ರಗಳೆ ಮಾಡ್ತಿದ್ರು. ಅದನ್ನು ವಿಕ್ರಮಣ್ಣ ನೋಡಿ ಅವರಿಗೆ ಹೊಡೆದ್ರು. ಆವಾಗ ರೌಡಿಗಳು ಅವರಿಂದ ತಪ್ಪಿಸಿಕೊಳ್ಳಲು ಸೀದಾ ಓಡಿ ನಮ್ಮ ಅಂಗಡಿ ಒಳಗಡೆನೆ ಹೋದ್ರು ಅಕ್ಕ. ಅವರು ಅಂಗಡಿ ಒಳಗಡೆ ಹೋದಾಗಲೂ ನಮ್ಮ ವಿಕ್ರಮಣ್ಣಗೆ ಗೊತ್ತಾಗಿಲ್ಲ. ಅವರು ವಿಕ್ರಮಣ್ಣ ರೌಡಿಗಳಿಗೆ ಹೊಡೆದ ಮೇಲೇ, ನೀನು ಆ ರೀತಿಯಾಗಿ ಬೈದಿದ ಮೇಲೇ ಅವರಿಗೆ ಗೊತ್ತಾಗಿದ್ದಂತೆ. ತುಂಬ ಬೇಜಾರು ಮಾಡ್ಕೊಂಡ್ರು ಅಕ್ಕ. ಹಾಗಾಗಿ ಇದನ್ನೆಲ್ಲ ಬಂದು ನನಗೆ ವಿಕ್ರಮಣ್ಣ ಹೇಳಿದರು. ಆಮೇಲೆ ನೀನು ಅಂಗಡಿಯಲ್ಲಿ ತುಂಬ ಲಾಸ್ ಆಯಿತು ಅಂತ ಹೇಳಿ ಏನೆಲ್ಲ ಹೇಳಿ ಬೈದಿದ್ಯಂತಲ್ಲ, ಅವರಿಗೆ ತುಂಬಾ ಬೇಜಾರಾಗಿದೆ ಅಕ್ಕ. ಆದರೆ ಅವರು ಆ ಹಣನ ಕೊಟ್ಟಿದ್ದು ನೀನು ಬೈದಿದ್ದಿ ಅಂತ ಹೇಳಿ ಅಲ್ಲ, ಅಲ್ಲಿ ಅಂಗಡಿಯಲ್ಲಿ ತುಂಬ ಐಟಮ್ಸ್ ನನ್ನಿಂದ ಲಾಸ್ ಆಗಿದೆ, ಹಾಗಾಗಿ ಅದರಿಂದ ಸ್ವಲ್ಪನಾದರೂ ನಿಮಗೆ ಪರಿಹಾರ ಆಗ್ಬೋದು ಅಂತ ಹೇಳಿ ಈ ಹಣನ ಕೊಟ್ಟರು. ಆದರೆ ನಾನು ಬೇಡ ಅಂತ ಹೇಳಿದರೂ ಸಹಿತ ಅವರು ಕೊಟ್ಟರು ಅಂತ ಹೇಳಿದಾಗ ವೇದ ವಿಕ್ರಮ್ಗೆ ಬೈದಿದ್ದನ್ನು ಈ ಪ್ರತಿಯೊಂದನ್ನು ನೆನೆಸ್ಕೊಂಡು ತುಂಬಾ ಬೇಜಾರಾಗ್ತಾಳೆ. ನಂತರ ವೇದ ಹೇಳ್ತಾಳೆ, ಅಲ್ಲ ಪ್ರಣಿ, ಇಷ್ಟೊಂದು ಆಗಿದ್ರೂ ಸಹ ನೀನು ಯಾಕೆ ನನಗೆ ಹೇಳಿಲ್ಲ, ಒಂದು ಮಾತು ನನ್ನ ಹತ್ರ ಹೇಳ್ಬೋದಿತ್ತಲ್ಲ ಅಂತ ಹೇಳಿದಾಗ ಪ್ರಣಿ ಹೇಳ್ತಾನೆ, ನಾನು ಹೇಳಬೇಕು ಅಂತಲೇ ಅಂದ್ಕೊಂಡಿದ್ದೆ ಅಕ್ಕ, ಆದರೆ ವಿಕ್ರಮಣ್ಣ ನನಗೆ ಸ್ಟ್ರಿಕ್ಟಾಗಿ ಹೇಳಿದರು, ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಲ್ಲಿ ಯಾರಿಗೂ ಕೂಡ ಈ ಸತ್ಯ ಗೊತ್ತಾಗಬಾರ್ದು, ಹಾಗೆ ನಿಮ್ಮ ಅಕ್ಕಂಗಂತೂ ಗೊತ್ತಾಗಲೇಬಾರ್ದು ಅಂತ ವಿಕ್ರಮಣ್ಣ ನನಗೆ ಸ್ಟ್ರಿಕ್ಟಾಗಿ ಹೇಳಿದ್ರಿಂದ ನಾನು ಯಾರಿಗೂ ಹೇಳಿಲ್ಲ ಅಕ್ಕ. ಅದು ಅಲ್ಲದೆ ಈ ಹಣ ಕೊಟ್ಟಿದ್ದು ಕೂಡ ನೀನು ನಾನು ಕೊಟ್ಟಿದ್ದಂತ ಯಾವುದೇ ಕಾರಣಕ್ಕೂ ಹೇಳಬಾರ್ದು ಅಂತ ಹೇಳಿ ನನಗೆ ಹೇಳಿದರು ಅಕ್ಕ. ಹಾಗಾಗಿ ನಾನು ನಿನ್ನ ಹತ್ರ ಸುಳ್ಳು ಹೇಳಿದೆ, ಸಾರಿ ಅಕ್ಕ ಅಂತ ಹೇಳಿದಾಗ ವೇದನಿಗೆ ವಿಕ್ರಮ್ ಬಗ್ಗೆ ತುಂಬಾನೇ ಬೇಜಾರಾಗುತ್ತೆ. ಅಷ್ಟೇ ಅಲ್ಲ ಅಕ್ಕ, ಇವತ್ತು ಈ ಅರೇಂಜ್ಮೆಂಟ್ಸ್ಗೆ ನೀನು ನಾನು ಕಾರಣ, ನಾನು ಕೊಟ್ಟ ಹಣನೇ ಕಾರಣ ಅಂತ ಹೇಳಿ ಇಷ್ಟೊತ್ತು ನನ್ನನ್ನು ಹೊಗಳುತ್ತಿದ್ದೀಯಲ್ಲ, ಆ ಹೊಗಳಿಕೆ ಪೂರ್ತಿ ವಿಕ್ರಮಣ್ಗೆ ಸಲ್ಲಬೇಕು. ಅವ್ರು ಕೊಟ್ಟ ಹಣದಿಂದಲೇ ನಾನು ನಿನಗೆ ಕೊಟ್ಟಿದ್ದು, ಅದೇ ಹಣದಿಂದ ನೀನು ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದು. ಅವ್ರ ಹಣ ನಮಗೆ ಕೊಟ್ಟಿಲ್ಲ ಅಂತ ಹೇಳಿದರೆ ಇವತ್ತು ಈ ಅರೇಂಜ್ಮೆಂಟ್ಸ್ ತುಂಬಾ ಕಷ್ಟ ಆಗ್ತಿತ್ತು ಅಕ್ಕ, ಇನ್ಫ್ಯಾಕ್ಟ್ ಆಗುತ್ತೋ ಇಲ್ವೋ ಗೊತ್ತಿರಲಿಲ್ಲ ಅಂತ ಹೇಳಿದಾಗ ವೇದನಿಗೆ ಅದು ಕೂಡ ಹೌದು ಅಂತ ಅನಿಸಿ, ಪ್ರಣಿ ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿ ಪ್ರಣಿ ಜೊತೆ ಮಾತಾಡ್ತಿರ್ಬೇಕಾದ್ರೆ ಉಮಾ ಅವರು ವೇದನ ಕರೀತಾರೆ. ನಂತರ ವೇದನ ನೋಡಿ ಉಮಾ ಅವರು ಕೇಳ್ತಾರೆ, ಯಾಕೆ ವೇದ ಸೈಲೆಂಟ್ ಆಗಿದ್ಯಾ, ತುಂಬ ಬೇಜಾರಲ್ಲಿದೆಯಲ್ಲ ಯಾಕೆ ಅಂತ ಕೇಳಿದಾಗ, ಇಲ್ಲಮ್ಮ ಹಾಗೇನಿಲ್ಲ, ನೀನು ಏನೇನು ಅಂದ್ಕೊಳ್ಬೇಡ ಅಂತ ಹೇಳಿದಾಗ ಅಲ್ಲಿ ಬಂದಿರುವವರೆಲ್ಲ ವೇದ ಅಮ್ಮ ಪಪ್ಪಗೆ ಗಿಫ್ಟನ್ನು ಕೊಟ್ಟು ಹೇಳ್ತಾರೆ, ನಿಮಗೆ ನೀವು ದೊಡ್ಡ ಪುಣ್ಯನ ಮಾಡಿದ್ದೀರಾ ಅನಿಸುತ್ತೆ, ಯಾಕೆಂದರೆ ನಿಮಗೆ ದೇವರು ಇಷ್ಟು ದೊಡ್ಡ ಇಷ್ಟು ಒಳ್ಳೆ ಮಗಳನ್ನು ಕೊಟ್ಟಿದ್ದಾಳೆ, ಇಷ್ಟು ಒಳ್ಳೆ ಬುದ್ಧಿ ಇರುವ ಮಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ದೇವರು ನಮಗೆ ಐಶ್ವರ್ಯ ಹಣ ಏನು ಕೊಟ್ಟಿಲ್ಲ ಅಂತ ಹೇಳಿ ನಾವು ದೇವರಿಗೆ ಯಾವುದೇ ಕಾರಣಕ್ಕೂ ಬೈಬಾರ್ದು. ಯಾಕೆ ಅಂತ ಹೇಳಿದರೆ ಅದನ್ನೆಲ್ಲದಕ್ಕೂ ಮೀರಿ ಆ ದೇವರು ನಮಗೆ ಇಂಥ ಮಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ನಾವು ಯಾವತ್ತೂ ಋಣಿಯಾಗಿರಬೇಕು ಅಂತ ಹೇಳಿದಾಗ ವೇದ ಅಮ್ಮ ಕೂಡ ಹೇಳ್ತಾರೆ, ಯಾವ ಜನ್ಮದಲ್ಲಿ ನಾನು ದೇವರಿಗೆ ಒಳ್ಳೆ ಹೂವನ್ನು ಇಟ್ಟಿದ್ದೇನೋ ಗೊತ್ತಿಲ್ಲ, ಆದರೆ ಈ ಜನ್ಮದಲ್ಲಿ ನಮಗೆ ಆ ದೇವರು ಇಂಥವರನ್ನು ಪಾಲಿಸಿದ್ದಾರೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ಪಪ್ಪ ಯಾಕೆ ಇಷ್ಟೊಂದು ದೊಡ್ಡ ದೊಡ್ಡ ಮಾತನ್ನು ಆಡ್ತಾ ಇದ್ದೀರಾ, ನೀವಿಬ್ಬರು ನನ್ನ ಅಮ್ಮ ಪಪ್ಪ ಆಗಿರೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಇಲ್ಲ ಕಣಮ್ಮ, ನಿನ್ನಂಥ ಮಗಳನ್ನ ಪಡೆದಿರೋದಕ್ಕೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿದ್ದೀವಿ ಅಂತ ಹೇಳ್ತಿರ್ತಾರೆ. ಈ ಕಡೆ ವಿಕ್ರಮ್ ಜೈಲಲ್ಲಿ ಇರಬೇಕಾದ್ರೆ ವಿಕ್ರಮ್ ಪಪ್ಪ ಅಣ್ಣ ಹಾಗೆ ತಮ್ಮಂದ್ರು ಕೂಡ ಜೈಲ್ಗೆ ಬಂದು ವಿಕ್ರಮ್ನ ಬಿಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ವಿಕ್ರಮ್ ಪಪ್ಪ ಹೇಳ್ತಾರೆ, ಹೋಯ್ ಅಂತ ಹೇಳಿ ವಿಶ್ವನ ಕರೀತಾರೆ. ಆವಾಗ ವಿಶ್ವ ಹೇಳ್ತಾನೆ, ಎಲ್ಲಿ ಯಾವಾಗ ಹೇಗಿರಬೇಕು ಅಂತ ಹೇಳಿ ನಿಮಗೆ ಸ್ವಲ್ಪನೂ ಗೊತ್ತಿಲ್ಲ ನೋಡಿ, ಎಷ್ಟಾದರೂ ರಾಕ್ಷಸ ಕುಟುಂಬ ಅಲ್ವಾ, ಸ್ಟೇಷನ್ಗೆ ಬಂದ್ಕೊಂಡು ಹೋಯ್ ಅಂತ ಹೇಳ್ತಿದ್ದೀರಲ್ವಾ, ನಿಮಗೆ ಎಷ್ಟು ಧೈರ್ಯ ಅಂತ ಹೇಳ್ತಿರ್ಬೇಕಾದ್ರೆ ವೇದ ವಿಕ್ರಮ್ ಪಪ್ಪ ಹೇಳ್ತಾರೆ, ಧೈರ್ಯದ ಮಾತು ಆಮೇಲೆ ಇರಲಿ, ನಿನಗೆ ಫಸ್ಟು ಅಷ್ಟು ಧೈರ್ಯ ಇದೆಯಾ ಅಂತ ನೋಡ್ಕೊ, ಅದಕ್ಕಿಂತ ಮುಂಚೆ ನನ್ನ ಮಗನ ಫಸ್ಟ್ ಹೊರಗಡೆ ಬಿಡು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಯಾಕೆ ನಾನು ಹೊರಗಡೆ ಬಿಡಬೇಕು, ಸಾಕ್ಷಿ ಕಂಪ್ಲೇಂಟ್ ಇಲ್ಲದೆ ನಾನು ಅವನನ್ನು ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಪಪ್ಪ ಹೇಳ್ತಾರೆ, ಸುಮ್ಮನೆ ಕೊಬ್ಬನ್ನು ತೋರಿಸ್ಬೇಡ, ನಿನ್ನ ಅಹಂಕಾರನ ನೀನೇ ಇಟ್ಕೋ, ಸುಮ್ಮನೆ ವಿಕ್ರಮ್ನ ಹೊರಗಡೆ ಬಿಡು ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವನಿಗೆ ಕಾಲ್. ವಿಕ್ರಮ್ ಪಪ್ಪ ಹೇಳಿದ ಮಾತಿಗೆ ಕೋಪಗೊಂಡು ಗನ್ನನ್ನು ತೆಗಿಲಿಕ್ಕೆ ಹೋಗ್ತಾನೆ. ಆವಾಗ ವಿಕ್ರಮ್ ಪಪ್ಪ ಹೇಳ್ತಾನೆ, ಹೋಯ್ ಆಮೇಲೆ ಗನ್ನನ್ನು ತೆಗೆಯುವಂತೆ ಫಸ್ಟ್ ಫೋನಲ್ಲಿ ಕಾಲ್ ಬರ್ತಿದೆ ನೋಡು, ಅದನ್ನು ಪಿಕ್ ಮಾಡು ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾನೇ ಕೋಪ ಬಂದು ಕಾಲನ್ನು ಪಿಕ್ ಮಾಡಿದಾಗ ವಿಕ್ರಮ್ನ ಫಸ್ಟ್ ರಿಲೀಸ್ ಮಾಡು, ಯಾಕೆ ವಿಕ್ರಮ್ನ ಅರೆಸ್ಟ್ ಮಾಡಿದ್ಯಾ ಅಂತ ಹೇಳಿದಾಗ ವಿಶ್ವನಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ, ಸರ್ ಅವರನ್ನು ಹೊರಗಡೆ ಬಿಡಲಿಕ್ಕೆ ಅವನೇನು ವಿಕ್ರಮ್ ಅಲ್ಲ, ಸ್ಕೂಲ್ ಕಾಲೇಜ್ ಸರ್ಟಿಫಿಕೇಟಲ್ಲಿ ಮಾತ್ರ ಅವನ ಹೆಸರು ವಿಕ್ರಮ್ ಅಂತ ಇರಬಹುದು, ಆದರೆ ಹೊರಗಿನ ಪ್ರಪಂಚಕ್ಕೆ ಅವನು ರೌಡಿ, ಹಾಗಾಗಿ ನಾನು ಅವನನ್ನು ಅರೆಸ್ಟ್ ಮಾಡಿದ್ದೀನಿ, ಸಾಕ್ಷಿ ಕಂಪ್ಲೇಂಟು ಎಲ್ಲ ಇದೆ ಸರ್ ಅಂತ ಹೇಳಿದಾಗ, ಅದೇನೇ ಇದ್ರೂ ಅದನ್ನು ಫಸ್ಟ್ ನೀನು ಹರಿದು ಬಿಸಾಕು, ಫಸ್ಟ್ ನೀನು ಅವನನ್ನು ಹೊರಗಡೆ ಬಿಡುವ, ನಾನು ಹೇಳ್ತಿದ್ದೀನಲ್ಲ ಫಸ್ಟ್ ಅವನ್ನ ಹೊರಗಡೆ ಬಿಡುವ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾರೆ. ಆವಾಗ ವಿಕ್ರಮ್ ಪಪ್ಪ ನಗಾಡ್ತಾ, ಗೊತ್ತಾಯ್ತಾ ನನ್ನ ತಾಕತ್ತು ಏನು ಅಂತ, ಸುಮ್ಮನೆ ಬಿಡು ಅಂತ ಹೇಳಿದಾಗ ವಿಕ್ರಮ್ನ ಬಿಡ್ತಾರೆ. ನಂತರ ವಿಕ್ರಮ್ ಹೊರಗಡೆ ಬಂದು ವಿಶ್ವನ ಹತ್ರ ಹೇಳ್ತಾನೆ, ನಿನಗೆ ಪ್ರಮೋಷನ್ ಸಿಗುತ್ತೋ ಇಲ್ವೋ, ಆದರೆ ಟ್ರಾನ್ಸ್ಫರ್ ಅಂತೂ ಸಿಗೋದಿಲ್ಲ, ಸಿಗೋದಕ್ಕೂ ನಾನು ಬಿಡೋದೂ ಇಲ್ಲ. ಒಂದು ವೇಳೆ ನಿನಗೆ ಟ್ರಾನ್ಸ್ಫರ್ ಸಿಗುತ್ತೆ ಅನ್ನೋದಾದರೆ ಅದು ನನ್ನಿಂದಾನೆ, ಅಂದರೆ ಬೇರೆ ಜಿಲ್ಲೆಗಲ್ಲ, ಇಲ್ಲಿಂದ ಡೈರೆಕ್ಟ್ ಮೇಲಕ್ಕೆ. ಅದನ್ನು ಬಿಟ್ಟು ಅಲ್ಲಿ ತನಕ ನಿನಗೆ ಈ ಜಿಲ್ಲೆ ಬಿಟ್ಟು ಬೇರೆ ಕಡೆ ಹೋಗಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಪಪ್ಪ, ಅಣ್ಣ ಹಾಗೆ ತಮ್ಮಂದ್ರನ್ನ ಬಿಟ್ಟು ಒಬ್ಬನೇ ಜೀಪ್ನಲ್ಲಿ ಹೊರಡ್ತಾನೆ. ಈ ಕಡೆ ವಿಕ್ರಮ್ ಪಪ್ಪ, ಅಮ್ಮ, ಪಪ್ಪ ಮತ್ತು ಅಣ್ಣ ತಮ್ಮಂದ್ರಿಗೆ ತುಂಬಾ ಕೋಪ ಬರುತ್ತೆ. ವಿಕ್ರಮ್ ಪಪ್ಪ ಏ ಏ ಅಂತ ಹೇಳಿ ಎಷ್ಟೇ ಹೇಳಿದ್ರು ಸಹಿತ ಹಾಗೆ ಹೊರಡ್ತಾನೆ. ವೇದನ್ ಮೇಲೆ ವೇದ ಕಂಪ್ಲೇಂಟ್ ಕೊಟ್ಟಿರೋದನ್ನು ನೆನೆಸ್ಕೊಂಡು ತುಂಬಾ ಕೋಪಗೊಂಡು ವೇದನ್ ಮನೆಗೆ ಹೋಗ್ತಾನೆ. ವಿಕ್ರಮ್ ವೇದ ಮನೆಗೆ ಹೋಗಿ ವೇದನ ಹತ್ರ ನಾನು ನಿನ್ನಿಂದಾದ ಗಾಯಕ್ಕೆ ನೀನೇ ಮೆಡಿಸಿನ್ ಹಚ್ಚಬೇಕು ಅಂತ ಹೇಳಿ ವಿಕ್ರಮ್ ವೇದನ ಹತ್ರನೇ ಗಾಯಕ್ಕೆ ಮೆಡಿಸಿನ್ ಅನ್ನು ಕೂಡ ಹಚ್ಚಿ ಅಳುತ್ತಾನೆ. ಅಲ್ಲಿ ವಿಕ್ರಮ್ ಮತ್ತು ವೇದ ನಡುವೆ ನಡೆದ ಸಂಭಾಷಣೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.